ನೀವು ನೀವು ನಿಮ್ಮ ಪ್ರದರ್ಶನ
ಹಾಂ ನೀವೇ ಪರಿಚಯ ಮಾಡಿಸಿ.
ನೋಡಿ ಸರ್ ಸಣ್ಣೀರಯ್ಯನವರು.
ಹಾಂ. ಹಾಂ ಅಣ್ಣ ಆರಾಮ ಚೆನ್ನಾಗಿದ್ದೀರಾ?
ನಮಗೆ ಆಪ್ತರು
ಹಾಂ ಚೆನ್ನಾಗಿದ್ದೀವಿ ಸರ್.
ಹಾಂ ಆರಾಮ್ ಹಾಂ.
ಚೆನ್ನಾಗಿದ್ದೀವಿ ನಾವು ಜಾತ್ರೆ ಮಾಡೋಣ ಅಂತ ಬಂದಿದ್ದೀವಿ.
ಇವರು
ಹಾಂ badavanahalli jatre ಗೆ.
badavanahalli jatre.
ಸಿದ್ಧಗಂಗೆಯಲ್ಲಿ
ಹೌದು.
ಹಾಂ
ಸರ್ಕಾರದ ಕಿವಿ ಹಿಂಡಿದ್ದಾರೆ ಸ್ವಾಮಿ.
ಹೌದು, ಚೆನ್ನಾಗಿ ಮಾತಾಡಿದ್ರು.
ಹೌದು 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 ಹೌದು.
ಹಾಂ.
ಆದಷ್ಟು ನಾವು ಹಳ್ಳಿಕಾರ ಪ್ರೇಮಿಗಳು ನಾವು.
ಹಾಂ.
ಹಳ್ಳಿಕಾರ ಪ್ರೇಮಿಗಳು.
ಅದೇ.
ಅವನ್ನೇ ಬದುಕಿ ಅವನ್ನೇ ನಂಬ್ಕೊಂಡು ಬದುಕಿರೋ ಜನ ನಾವು.
ಹಾಂ.
ಈ ಓ ಈ ಹೋರಿ ಇರ್ಬೋದು ಹಸು ಇರ್ಬೋದು ಆ, ಕುರಿ ಇರ್ಬೋದು, ಮೇಕೆ ಇರ್ಬೋದು. ಅದರಿಂದ ನಾವು ಗೋ ಗೋಮೂತ್ರ ಅಂತ ಅದು ಅದೇ ಮಹಾ ಅಮೃತ ನಮಗೆ.
ಹಾಂ.
ಮಹಾ ಅಮ್- ಅಮೃತ ಜೀವಿ ಮಾಡ್ತೀವಿ ಅಂತಾರಲ್ಲ, ಈಗ ಈ ಹಳ್ಳಿಕಾರ ತಳಿ ಇದ್ರೆ ಅಮೃ ಅಮ್- ಅಮೃತ ಮಾಡೋಕ್ಕಾಗಲ್ಲ.
ಅದೇ.
ಅದರಿಂದ ದಯವಿಟ್ಟು ಎಲ್ಲರಿಗೂ ನಮ್ಮ ಮನವರಿಕೆ ಮಾಡಿಕೊಡ್ಬೇಕಾಗೈತೆ.
ಹಾಂ
ಎಲ್ಲರೂ ಹಳ್ಳಿಕಾರ ಸಾ ಸಾಕಬೇಕು, ಹಳ್ಳಿಕಾರಿಂದ ನಾವು ಬದುಕಬೇಕು.
ಹಾಂ.
ಅದರಿಂದ ನಾವು ಕಳೆ ಕಳೆಯಿಂದ ಕೇಳೋಕ್ಕೇನು, ಈಗ ಜಾ ಜಾತ್ರೆ ಇದು ದೊಡ್ಡದಾಗಿ ಸೇರ್ತಿತ್ತು.
ಹಾಂ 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 ಹೌದಾ?
ಸುಮಾರು ಒಂದು ಮೂರು ಕಿಲೋಮೀಟ್ರ್ ಸೇರ್ತಿತ್ತು ಈಗ ಒಂದು ಕಿಲೋಮೀಟ್ರ್ ನಿಂತೈತೆ.
ಹಾಂ.
ಈಗ ಒಂದು ಕಿಲೋಮೀಟ್ರ್ ನಿಂತೈತೆ ಸ್ವಾಮಿ. ಆ ದಡ್ಡಿ ದಿಬ್ಬ ಹಿಡಿದು ಶನಿಮಹಾದೇವ್ರ ದೇವಸ್ಥಾನ ತನಕ ಸೇರೋದು.
ಹಾಂ. ಹಾಂ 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 ಹಾಂ
ಈಗ ಸಿ- ಕೇವಲ ಒಂದು ಅರ್ಧ ಕಿಲೋಮೀಟ್ರ್ ನಿಂತೈತೆ. ಹಿಂಗಾದ್ರೆ ಮುಂದೆ ಮನುಕುಲ ಬದುಕೋದು ಕಷ್ಟ ಐತೆ.
ಹಾಂ. ಹಾಂ.
ಇದನ್ನ ಈ ಗಂಜಲ ಸಗಣಿ ಇರ್ಬೋದು ಅದನ್ನ ತುಣ್ಕೊಂಡು ಓಡಾಡಿದ್ರೆ ನಮ್ಗೆ ಎಷ್ಟೋ ಈ ಇರೋ ಅಂತ ರೋಗ ರುಜಿನಗಳು ಹೋಗ್ತವೆ.
ಹಾಂ. ಹೌದೌದು.
ಅಲ್ವರಾ? ಈಗ ಅದರಿಂದ ದಯವಿಟ್ಟು ಎಲ್ಲರಿಗೂ ಆ ಮನವರಿಕೆ ಮಾಡಿಕೊಡ್ರಿ ನೀವು.
ಹಾಂ.
ಆ, ಮುಂದೆ ಈ ಬಾಳ ಅಂತ ಬದುಕಂತ ಮಕ್ಕಳಿಗೆ, ಹುಟ್ಟ ಅಂತ ಮಕ್ಕಳಿಗೆ ಇದನ್ನ ಮ- ನಾವು ಮನವರಿಕೆ ಮಾಡಿಕೊಡ್ಬೇಕಾಗೈತೆ ಇದರಿಂದ ನಾವು ಬದುಕ್ತಾ ಇದ್ದೀವಿ.
ಹಾಂ. ಹೌದೌದು. ಹಾಂ.
ಆ, ದಯವಿಟ್ಟು ಇದನ್ನ ನಾವು ಇದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ಚಿಂತನೆ ಮಾಡಬೇಕು ನಾವು.
ಆಮೇಲೆ ಏನು ಸರ್ ಅಂದರೆ
ಕರೆಕ್ಟ್ ಕರೆಕ್ಟ್ ಹಾಂ
ಹಾಂ
ನಮ್ಮ ಸಣ್ಣಿರೋ ಪ್ರಕಾರ ಸೀಮೆ ಹಸುಗೆ ಲೋನ್ ಕೊಡ್ತಾರೆ ಸರ್, ನಾಟಿ ಹೊರಿಗೆ ಕೊಡಲ್ಲ ಸರ್ ನಾಟಿ ಹಸು ಕೊಡಲ್ಲ ಸರ್.
ಹಾಂ. ಕೊಡಲ್ಲ. ಹಾಂ.
ಇಂಥ ಉಳಿಸ್ಕೊಂಡ್ರಲ್ಲೇನು ಸರ್, ಹತ್ತು ಅವು ಕಟ್ಕೊಂಡು ಒಂದು ಮಾತ್ರ ನಮ್ಮ ನಾಟಿದ್ ಕಟ್ಕೊಂಡು ಅಮೃತನ ಕುಡೀಲಿ.
ಹೌದೌದು. ಹಾಂ.
ನೋಡಿ ಸರ್, ಇವತ್ತು ಸೀಮೆ ಹಸುನಲ್ಲಿ ಕುಡಿತಾ ಇರೋದು ವಿಷ ಸರ್.
ಹಾಂ.
ಆಮೇಲೆ ಸರ್ ಇನ್ನೊಂದು ಕೆಲಸ ಮಾಡ್ತಾ ಇದ್ದಾರೆ ಇನ್ನೊಂದು ಕೆಲಸ ಮಾಡ್ತಾ ಇದ್ದಾರೆ.
ಏನು ಸರ್ ಮಾಡೋದು
ಹಸುಗಳು, ನಾಟಿ ಹಸುಗಳು ಯಾವಾರ ಬಂದ್ರೆ ಸೇವೆನ್ ಕೊಡಿಸ್ತಾರೆ.
ಹಾಂ.
ಸೇವೆನ್ ಕೊಡ್ಸಿದ್ರೆ ದನ ಹಳ್ಳಿಕಾರ್ ಹುಟ್ಟಲ್ಲ. ಯಾವ್ದು ಅವ್ರು ಹಳ್ಳಿಕಾರನೇ ಕೊಡಿಸ್ಲಿ, ಸಂತೋಷ.
ಹಾಂ.
ಆದ್ರೆ ಈ ಓರಿನೇ ಬಿಟ್ಟು ಬಿಟ್ಟು ಕ್ರಾಸ್ ಮಾಡ್ಬೇಕಾಗತ್ತೆ.
ಅದೇ.
ಆ ನಾಟಿ ಓರಿನೇ ಬಿಟ್ಟು ಕ್ರಾಸ್ ಮಾಡಿದ್ರೆ ಮಾತ್ರ ಅದು ಪ್ಯೂರ್ ಹಳ್ಳಿಕಾರಾಗಿ ಹುಟ್ಟುತ್ತೆ, ಆದ್ರೆ ಹುಟ್ಟಕ್ಕೆ ಸಾಧ್ಯ ಇಲ್ಲ.
ಹಾಂ.
ಅದಂತೂ ನೂರಕ್ಕೆ ನೂರು ಸತ್ಯ. ನಾನು ಯಾವುದೇ ಡಾಕ್ಟ್ರ್ ಮುಂದೆ ಈ ಮಾತು ಹೇಳ್ತೀನಿ, ಯಾವುದೇ ವಿಜ್ಞಾನಿಗಳ ಮುಂದಾಗೂ ಈ ಮಾತು ಹೇಳ್ತಾ ಇದ್ದೀನಿ ನಾನು ಹಾಂ ಹಾಂ ಹ್ಞೂ.
ಈಗ ಮದ್ರಾಸ್ ಹೈಕೋರ್ಟ್ನಲ್ಲಿ ಕೂಡ ಒಂದು ಆದೇಶ ಮಾಡಿದ್ದಾರೆ ಸರ್. ಯಾಕೆಂದರೆ ಓರಿಯಿಂದನೇ ಕ್ರಾಸ್ ಮಾಡಿಸ್ಬೇಕು ಅಂತ ಆ- ಆದೇಶ ಮಾಡಿದ್ದಾರೆ ಸರ್, ಅದನ್ನು ನಮ್ಮವರು ಪಾಲನೆ ಮಾಡಬೇಕು.
ಮಾಡಿಸ್ಬೇಕು ಅಂತಂದ್ಬಿಟ್ಟು ಹೌದೌದು. ಹಾಂ
ಈಗ ನಮ್ಮವ್ರ ಹತ್ರ ಅಂತವ ಯಾವ್ದಾರ ಒಂದು ಊರಾಗೆ ಇನ್ನೊಂದು ಊರಿಗೆ ಊರಿಗೆ ಹೊಸ ಹೊಡ್ಕೊಂಡು ಹೋಗೋದೇನು ಅಂತವ, ಈಗ ಎಲ್ಲ ಒಂದು ಓರಿ ಕಟ್ತಾರೆ ಈ ಜನ ಇಲ್ಲದ್ಕೆ, ಹಸುಗಳು ಇಲ್ಲದ್ಕೆ.
ಹಾಂ.
ಅಲ್ಲಿಗೆ ಹೊಡ್ಕೊಂಡು ಹೋಗಾರ ಯಾರು ಅಂತ ಇಲ್ಲೇ ಸೇವೆನ್ ಕೊಡಿಸ್ಬಿಡ್ತಾರೆ.
ಅದೇ ಅದೇ.
ನೋಡಿ ಸರ್ ನಮ್ಮ ಸಣ್ಣೀರಯ್ಯನವರು ಥರ ಹಿರೀಕರು
ಹಾಂ
ಹಾಂ
ಇಂಥ ಓರಿಗಳನ್ನ ಕಟ್ಟಿಸಿ ವಂಶಾಭಿವೃದ್ಧಿ ಮಾಡ್ತಾ ಇರೋದಕ್ಕೆ Indian Indian Cow ಚಾನಲ್ ಮುಖಾಂತರ ನಮ್ಮ ನಾಗೇಶ್ ಅವರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ನಾವು ಅವ್ರ ಸಮೇತ ಹಳ್ಳಿಕಾರ್ಗೆ ಜೈ ಅಂತ ನಮ್ಮ ಇದನ್ನ ಮುಗಿಸ್ತೀವಿ ಸ್ವಾಮಿ ಹಳ್ಳಿಕಾರ್ಗೆ
ಹೌದು. ಧನ್ಯವಾದಗಳು. ಸರ್ ಹಾಂ. ಹಾಂ.
ಜೈ ಹಳ್ಳಿಕಾರ್ಗೆ ಜೈ ಹಳ್ಳಿಕಾರ್ಗೆ ಜೈ.
ಹಳ್ಳಿಕಾರ್ಗೆ ನೋಡಿ ಸರ್ ಹಂಗೇನೆ ನಮ್ಮ ನಾರಾಯಣ ಸ್ವಾಮಿ.
ಹಾಂ
ನಾರಾಯಣ ಸ್ವಾಮಿ ಜಾತ್ರೆ ಜಾತ್ರೆ ಎಲ್ಲ ಬಂದು ಎಲ್ಲ ಗೋದರ್ಶನ ಮಾಡಿಕೊಂಡು
ಹಾಂ ಹೌದು ಎಲ್ಲ ಜಾತ್ರೆಗೂ ಬರ್ತೀರಾ ನಾರಾಯಣ ಸ್ವಾಮಣ್ಣ ಖುಷಿ ಆಗುತ್ತೆ ನೋಡ್ತಾ ಇದ್ದರೆ ಹೌದೌದು
ಹೌದಣ್ಣ ಎಲ್ಲ ಜಾತ್ರೆನೂ ಹೋಗಿರ್ತೀವಿ.
ಹೆಂಗೆ ಸರ್ ಅಂದ್ರೆ ಪಾಪ ಅವಂದೇನಾದ್ರೂ ಕರ್ಮಗಳಿದ್ರೆ ಈ ಗೋದರ್ಶನ ಮಾಡಿಕೊಂಡು ಗೋವು ದರ್ಶನ ಮಾಡಿಕೊಂಡು ಪುಣ್ಯವಂತನಾಗ್ಲಿ ಅಂದ್ಬಿಟ್ಟು ನಾನು ಹಿಂದ್ಗಡೆ ಹಾಕೊಂಡು ಹೋಗ್ತಾ ಇದ್ದೀನಿ ಏನೋ ಸರ್ ಅವನ ಮುಖಾಂತರ ನನಗೋ ನನ್ನ ಮುಖಾಂತರ ಗೋವುಗಳಿಗೋ ಗೋವುಗಳ ಮುಖಾಂತರ ನಮ್ಮೆಲ್ರಿಗೂ ಏನು ಸರ್
ಅದೇ ಹಾಂ ಹೌದೌದು ಹಾಂ ಹಾಂ
ಒಳ್ಳೇದು ಮಾಡಲಿ ಭಗವಂತ.
ಎಲ್ರಿಗೂ ಒಳ್ಳೇದಾಗ್ತದೆ ಅಂದ್ಬಿಟ್ಟು ನಾನು
ಒಳ್ಳೆಯದಾಗಲಿ ಹೌದು.
ಒಳ್ಳೇದಾಗ್ಲಿ
ಭಾವಿಸಿದ್ದೀನಿ ಸ್ವಾಮಿ.
ಆಯ್ತು ಸ್ವಾಮಿ ಆಯ್ತು.
ಹಾಂ.